Okay, so I think uh, we have to give that small respect to sir.
ಕಾನೂನು ಯಾಕೆ ಓದಬೇಕು ಅಂದರೆ ಸಮಾಜ ಎಲ್ಲರೂ ಕಾನೂನು ತಿಳ್ಕೋಬೇಕು.
So he's coming there. ನಿಮ್ ಜೊತೆ ಮಾತಾಡ್ಬೇಕಂತ ಬರ್ತಾರೆ.
ಎಸ್ಪೆಷಲಿ ನಮ್ಮ ಲಾ ಸ್ಟೂಡೆಂಟ್ಸು ಇಲ್ಲಿ ಬಂದಿರೋದ್ರಿಂದ ನನ್ನ ಖುಷಿ ಏನಂದರೆ, ಅವರು ಸಮಾಜದ ಲಾ ಓದೋಕ್ಕಿಂತ ಹೆಚ್ಚಾಗಿ ಸಮಾಜ ಓದಬೇಕು. ಅವರು ಎಲ್ಲ ರಂಗಗಳು ಓದಬೇಕು. ಎಲ್ಲ ರಂಗಗಳು ತಿಳ್ಕೊಂಡ್ರೆ ಅವರು ಒಳ್ಳೆ ಲಾಯರ್ಗಳಾಗ್ತಾರೆ, ಒಳ್ಳೆ ನಾಳೆ ಸಮಾಜ ವ್ಯಕ್ತಿಗಳಾಗ್ತಾರೆ. ಈ ಸಮಾಜ ಕೆಟ್ಟ ನಡತೆಯನ್ನು ಹಾಳು ಮಾಡಬೇಕು ಅಂದರೆ ಲಾ ಎಲ್ಲರೂ ಕಾನೂನು ತಿಳ್ಕೊಬೇಕು. ಎಲ್ಲೋ ಒಂದು ಕಡೆ ಕಾನೂನು ತಿಳ್ಕೊಂಡವರು ವಿದ್ಯಾವಂತರು ಏಯ್ಟೀನ್ ಪರ್ಸೆಂಟ್ ಇತ್ತು ಬಿಫೋರ್ ಇಂಡಿಪೆಂಡೆನ್ಸು, ಇವಾಗ ಏಯ್ಟಿ ಪರ್ಸೆಂಟ್ ಆಗಿದೆ. ಈ ದೇಶ ವಿದ್ಯಾವಂತ ಮೋಸಗಾರರಿಂದ ತೊಂದರೆಗೀಡಾಗ್ತಾ ಇದೆ. ಅದಕ್ಕೋಸ್ಕರ ಎಲ್ಲರೂ ಕಾನೂನು ಅರ್ಥಕೊಂಡ್ರೆ ಸ್ವಲ್ಪ ಈ ಕ್ರಿಮಿನಲ್ ಕೇಸುಗಳು, ಸಿವಿಲ್ ಡಿಸ್ಪ್ಯೂಟು ಸಾಲ್ವ್ ಮಾಡೋಕ್ಕೆ ಅನುಕೂಲ ಆಗುತ್ತೆ. ಕಾನೂನು ಎಲ್ರಿಗೂ ಪ್ರತಿಯೊಬ್ಬರಿಗೂ ಬೇಕು. ಕಾನೂನು ಗೊತ್ತಿಲ್ಲ ಅಂದರೆ ಜೀವನ ಭಾರಿ ಕಷ್ಟ. ಮೋಸಗಾರರು ಜಾಸ್ತಿ ಆಗ್ಬಿಟ್ಟಿದ್ದಾರೆ. ಅದಕ್ಕೆ ಕಾನೂನು ತಿಳ್ಕೊಂಡ್ರೆ not only they protect themself and they protect the their family and protect society. Society ಮೊದಲು ಬದಲಾಗಬೇಕು. ಓಟ್ ತಗೊಂಡು ದುಡ್ಡು ತಗೊಂಡು ಓಟ್ ಹಾಕ್ತಾರೆ, ಅದು ಬದಲಾಗಬೇಕು. ಎಲ್ಲ ಸಮಾಜ ಬದಲಾದರೆ ಮಾತ್ರ ಈ ಭ್ರಷ್ಟಾಚಾರ, ಕಾಂಪ್ರಮೈಸ್, ಕರಪ್ಷನ್ ಹೋಗಲಾಡಿಸ್ಬೋದು. ಅದಕ್ಕೆ ನಮ್ಮ ಜನಗಳು ಒಂದು ತಿಳ್ಕೋಬೇಕು, ತಾವು ತಿನ್ನೋ ಅನ್ನ ತಮ್ಮದಾಗಿರಬೇಕು, ತೃಪ್ತಿ ಜೀವನ ಇರಬೇಕು. ತೃಪ್ತಿ ಜೀವನದೊಳಗೆ ಮಾನವೀಯತೆ ಬೇಕು, ಸಂಸ್ಕಾರ ಬೇಕು, ಜನ ಬದಲಾವಣೆ ಆಗಬೇಕು ಅಂತ ಆಸೆ ಪಡ್ತೀನಿ ನಾನು. ನಾನು ಹೇಳ್ತೀನಿ, ನೀವು ವಿದ್ಯಾವಂತ ಮೋಸಗಾರರು ಆ ಥರ ಚೀಟ್ ಮಾಡಿ ಚೀಟ್ ಮಾಡಿ ಬದುಕೋದು, you are already dead, just alive, ಅದು ಜೀವನ ಅಲ್ಲ ಅಂತ ಅವ್ರಿಗೆ ಹೇಳ್ತಾ ಇದ್ದೀನಿ ನಾನು. ನಾನು ಭ್ರಷ್ಟಾಚಾರಕ್ಕೆ ಯಾವುದಕ್ಕೂ ಎದುರೋ ಮನುಷ್ಯ ಅಲ್ಲ. ಕಾಲೇಜ್ ಡೇಸಿಂದ ನಾನು ನೋಡಿದ್ದೀನಿ. Basically I am a wrestler. ನಾನು ನ್ಯಾಷನಲ್ ಎನ್ ಸಿ ಸಿಗೆ ಇದ್ರಲ್ಲಿ ಗೆದ್ದವನು, ಪಿಸ್ಟಾಲ್ ಓನರು. ಸಬ್ ಇನ್ಸ್ಪೆಕ್ಟರ್ ಆಗಬೇಕಾಗಿತ್ತು. ಆ ಲಂಚ ಕೇಳೋದಕ್ಕೆ ಅದು ಮತ್ತೆ ಬಿಟ್ಟು ಬಂದು ಸಬ್ ಇನ್ಸ್ಪೆಕ್ಟರ್ ಆಗದೇ ಇದೆ. ದೇವ್ರಿನ್ನ ಒಳ್ಳೆಯದನ್ನು ಕೊಟ್ಟ ನಮಗೆ. ಹಠ ಇದ್ದರೆ ಅದು ಬಿಟ್ಟು ಇನ್ನೊಂದು ಕೊಡೋಕ್ಕೆ ಅವಕಾಶ ಆಯಿತು ಅಂತ ನಾನು ಹೇಳ್ತೀನಿ. lokayuktha ಸಂಸ್ಥೆ ಮುಚ್ಚೋಗಿದ್ದನ್ನು ನನ್ನ ದೃಷ್ಟಿಗೆ ಅಂತ ಅಪಾಯಿಂಟ್ ಮಾಡಿದ್ದಾರೆ. ಅದು ಗೊತ್ತಿಲ್ಲ, ದೈವ ನಾನು ಟೆಸ್ಟ್ ಮಾಡೋಕ್ಕೇನಾದರೂ ಕಳಿಸಿರ್ಬೇಕು. ಇವನು ಏನು ಮಾಡ್ತಾನೆ ನೋಡೋಣ, ಇವನೇ ಎ ಸಿ ಬಿ ಕಿತ್ತಾಕಿ lokayuktha ತರಿಸಿದಂತಕ್ಕೆ ಆ ಟೆಸ್ಟ್ ನಾನು ಪಾಸ್ ಆಗ್ತೀನಿ ಧೈರ್ಯ ಇದೆ. ಅದಕ್ಕೆ ನಾನೆಲ್ಲ ಸಮಾಜ ಸಪೋರ್ಟ್ ಮಾಡಿದ್ರೆ ನಾನು ಟೆಸ್ಟಲ್ಲಿ ಪಾಸ್ ಆಗ್ತೀನಿ ಅನ್ನೋ ಧೈರ್ಯ, ಹೆಮ್ಮೆ ಇದೆ ನನಗೆ.
lokayuktha ದ ಮೇಲೆ ಆಪಾದನೆಗಳು ಬಂತು.
ಎಲ್ಲ ಬರ್ತಾ ಹೋಗ್ತಾ ಇರ್ತವೆ. ಒಂದೊಂದು ಸಲ lokayuktha ಬಲಿಷ್ಠ ಆಗೋಕ್ಕೆ ಕೆಲವು ದುಷ್ಟ ವ್ಯಕ್ತಿಗಳಿಗೆ ಸಮಾಧಾನ ಇಲ್ಲ, ಅವ್ರಿಗೆ ಇಷ್ಟ ಇಲ್ಲ. ಆದಷ್ಟು ಅದನ್ನು ಕಂಡಮ್ ಮಾಡೋಕ್ಕೆ ಪ್ರಯತ್ನ ಮಾಡ್ತಾರೆ. ನಾನು ಇವಾಗ ಪ್ರೆಸ್ಸನ್ನು ಬಿಟ್ಟಿಲ್ಲ, ಪ್ರೆಸ್ ಮೇಲೂ ಕೇಸ್ ರಿಜಿಸ್ಟರ್ ಮಾಡಿದ್ದೀನಿ, ಸುಳ್ಳು ಬರೆದಿದ್ದೀಯಾ ಅಂತ ಹೇಳ್ಬಿಟ್ಟು. ಯಾರನ್ನೂ ಬಿಡೋ ಪ್ರಶ್ನೆ ಇಲ್ಲ, ಹೆಂಡತಿ ಮಕ್ಕಳನ್ನೂ ಬಿಡೋದಿಲ್ಲ.